ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು ಇವರು.
ಎಸ್
ಬಟ್ ನಿನ್ನೆ ಯಾಕೆ ಸಿಗ್ಲಿಲ್ಲ, ಏನ್ ಕತೆ ಅಂತ, ಯಾಕೆ ಏನಾಯ್ತು ಹಾಗಾದ್ರೆ? ಅಂದ್ರೆ ಈ ಅನಾಮಿಕ ಒಂದಿಷ್ಟು ಎಲ್ಲಿ ಸುಳ್ಳು ಹೇಳ್ಬಿಡ್ತಾ ಇದ್ದಾನ ಅಂತ ದೀಪ ಒಂದು ಕಡೆ ಅನುಮಾನ ಬರ್ತಾ ಇದೆ ನಮ್ಗೆಲ್ರಿಗೂ ಕೂಡ.
ಹ್ಮ್
ಯಾಕಂದ್ರೆ ಹೇಳದಂತ ಪ್ಲೇಸ್ ಅಲ್ಲಿ ಎಲ್ಲೂ ಕೂಡ ಒಂದಿಷ್ಟು ಮೂಳೆ ಸಿಗ್ತಾ ಇಲ್ಲ. ಆರನೇ ಪಾಯಿಂಟ್ ಬಿಟ್ರೆ ಎಲ್ಲಿವರೆಗೂ ದೀಪ ಎಲ್ಲೂ ಕೂಡ ಸಿಗ್ಲಿಲ್ಲ, ಎಲ್ಲೂ ಕೂಡ ಸಿಗ್ಲಿಲ್ಲ.
ಸಾಕಷ್ಟು ಕ್ಯೂರಿಯಸ್ ಬಿಲ್ಡ್ ಮಾಡ್ಬಿಟ್ಟಿತ್ತು, ಏನೋ ಹದಿಮೂರು ಪಾಯಿಂಟ್ ನಲ್ಲಿ ಏನಾದ್ರೂ ಸಿಕ್ಬಿಡುತ್ತೆ ಅಂತ ಹೇಳಿ.
ಹಾ,
ಯಾಕಂದ್ರೆ ಸಾಕಷ್ಟು ಶವಗಳನ್ನ ನಾನು ಇಲ್ಲಿ ಹೂತ್ ಹಾಕಿದ್ದೀನಿ ಅಂತ ಆತ ಕೂಡ ಹೇಳಿಕೆ ಕೊಟ್ಟಿದ್ದ.
ಹೌದೌದೌದೌದು ಹೌದು
ಸೊ ಹಾಗಾಗಿ ಇಲ್ಲಿ ಏನಾದ್ರೂ ಸಿಗಬಹುದಾ, ಅದು ಬೇರೆ ಜಿ ಪಿ ಆರ್ ಆ ರೀತಿಯಾಗಿ ತೋರಿಸ್ಬಿಡ್ತು, ಅಗಿಯುವ ಕಾರ್ಯ ಕೂಡ ನಡೀತು, ಅಲ್ಲಿ ಏನಾದ್ರೂ ಸಿಗಬಹುದಾ ಅಂತ ಹೇಳಿ ಎಲ್ರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು.
ಹ್ಮ್
ಆದ್ರೆ ಒಂದೇ ಒಂದು ಆ ಮೂಳೆ ಕೂಡ ಪತ್ತೆ ಆಗಿಲ್ಲ, ಬರೀ ಮಣ್ಣು ಹೊರತಾಗಿ ಏನು ಸಿಕ್ಕಿಲ್ಲ. ಸೊ ಹಾಗಾಗಿ ಇವತ್ತು ಕೂಡ ಕೂಡ ಮತ್ತೆ ಆರಂಭಗೊಳ್ಳುತ್ತೆ ಅಸ್ಥಿ ಪಂಜರ ಸಿಗದೇ ಇದ್ದಾಗ.
ಎಸ್, ಹೌದು ಹೌದು ಹೌದು. ಈಗ ಆ, ಕೇವಲ ಒಂದನೇ ಸ್ಪಾಟ್ ಇಂದ ಹದಿಮೂರನೇ ಸ್ಪಾಟ್ ವರೆಗೂ ಒಂದಿಷ್ಟು ಜಿ ಪಿ ಆರ್ ಬಳಸಿದ್ರೆ ಹೇಗಿರ್ತೈತೆ?
ಹಾಗೆ
ಯಾಕಂದ್ರೆ ಇಷ್ಟು ದಿನಗಳ ಕಾಲ ಇವರೇನು ವರ್ಕ್ ಮಾಡಿದ್ರಲ್ಲ, ಸೊ ಎಸ್ ಐ ಟಿ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರುವಂಥ ವೈದ್ಯರಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಫ್ ಎಸ್ ಎಲ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಇಷ್ಟೊಂದು ಸಂಪೂರ್ಣವಾಗಿ ಮೆಹನತನ್ನ ಮಾಡಿದ್ರು, ಸಂಪೂರ್ಣವಾಗಿ ಕೆಲಸವನ್ನ ಮಾಡಿದ್ರು, ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್ ಎಸ್
Don't worry, ಅದ್ರ ಬಗ್ಗೆ ಏನಿಲ್ಲ, ಕಮೆಂಟ್ ಏನು ಕೂಡ ಇಲ್ಲ. ಯಾಕಂದ್ರೆ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಿಲ್ಲ ನಮಗೆ. ಆದ್ರೆ ಇದೇ ಜಿ ಪಿ ಆರ್ ನ ಮೊದಲಿಂದ ಬಳಸಿದ್ರೆ ಹೇಗಿರ್ತಿತ್ತು? ಸೊ ಈ ಜಿ ಪಿ ಆರ್ ಬಳಸಬೇಕಾದಂತ ಸಂದರ್ಭದಲ್ಲಿ ನೋಡ್ರಿ, ಅದಕ್ಕೆ ಬಾಡಿಗೆ ಅಷ್ಟಿದೆ ಇಷ್ಟಿದೆ, ಸರ್ಕಾರ ಕೊಡುತ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಏನಾದ್ರೂ ಮಾತಾಡ್ಕೊಳ್ಳಿ, ಈ ಹದಿಮೂರನೇ ಸ್ಪಾಟ್ ನಲ್ಲೇ ಒಂದಿಷ್ಟು ಜಿ ಪಿ ಆರ್ ಅನ್ನ ಬಳಸಿದ್ರು, ಅದು ಕೂಡ ಮೇಲಿಂದ ಡ್ರೋನ್ ಮೂಲಕ ಜಿ ಪಿ ಆರ್ ಬಳಸ್ತಾರೆ. ಸೊ ಹಾಗಾಗಿ ಕೆಳಗಡೆಯಿಂದ ಜಿ ಪಿ ಆರ್ ಬಳಸಿದ್ರೆ ಹೇಗಿರ್ತಿತ್ತು ಅನ್ನುವಂಥ ಒಂದಿಷ್ಟು ಚರ್ಚೆಯು ಕೂಡ ನಡೀತಾ ಇದೆ. ನೋಡಿ, ಮತ್ತೊಂದಿಷ್ಟು ಅಪ್ಡೇಟ್ ಬರ್ತಾ ಇದೆ, ಏನ್ ಕತೆ, ಏನಾಗ್ತಾ ಇದೆ ಅಲ್ಲಿ ಬೆಳವಣಿಗೆ ಅನ್ನುವಂಥದ್ದು.
ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಶೋಧ ಕೇಸ್ಗೆ ಈಗ ದೊಡ್ಡ ಟ್ವಿಸ್ಟ್ ಒಂದು ಸಿಕ್ಕಿದೆ ನೋಡಿ. ಮುನ್ನೂರಕ್ಕೂ ಹೆಚ್ಚು ಶವ ಹೂತಿದ್ದೇನೆ ಅಂತ ಹೇಳಿದಾನೆ. ಮೂವತ್ತು ಕಡೆ ಮುನ್ನೂರಕ್ಕೂ ಹೆಚ್ಚು ಹೆಣವನ್ನ ಹೂತಾಕಿದ್ದೇನೆ ಅಂತ ಹೇಳಿ ಎಸ್ ಐ ಟಿಗೆ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಸೊ ಎಲ್ಲಾ ಕಡೆ ಡ್ರೋನ್ ರಾಡಾರ್ ಮೂಲಕ ಶೋಧಕ್ಕೆ ಒತ್ತಾಯ ಮಾಡಲಾಗ್ತಾ ಇದೆ, ಏನಾದ್ರೂ ಸಿಗಬಹುದಾ ಅಂತ ಹೇಳಿ. ಯಾಕಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಅನ್ನ ಬಳಸಿ ಎಲ್ಲಿ ಆ ಶವಗಳನ್ನ ಹೂತಾಕಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಆಬ್ವಿಯಸ್ಲಿ ಆ ಧರ್ಮಸ್ಥಳದಲ್ಲಿ ಮೊದಲ ಪಾಯಿಂಟ್ ನಿಂದ ಆ ರಾಡರ್ ಶೋಧ ಮತ್ತೆ ಪ್ರಾರಂಭಗೊಳ್ಳುತ್ತಾ ಈಗಾಗಲೇ ಆಗದಿರುವಂತಹ ಸ್ಥಳಗಳಲ್ಲಿ ಜಿ ಪಿ ಆರ್ ಶೋಧಕ್ಕೆ ಮನವಿ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಆ ಜಿ ಪಿ ಆರ್ ಅನ್ನ ಬಳಸಬೇಕು ಅಂತಂದ್ರೆ ಇಂತಿಷ್ಟು ಅಂತ ಹೇಳಿ ಬಾಡಿಗೆನ ಕಟ್ಟಬೇಕಾಗಿತ್ತು.
ಹೌದು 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 ಎಸ್, ಧರ್ಮಸ್ಥಳದಲ್ಲಿ ಮೊದಲನೇ ಪಾಯಿಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಗದಿರುವಂತಹ ಸ್ಥಳದಲ್ಲಿ ಜಿ ಪಿ ಆರ್ ಶೋಧಕ್ಕೆ ಒಂದಿಷ್ಟು ಮನವಿಯನ್ನ ಮಾಡಲಾಗ್ತಾ ಇದೆ.
ಸೊ ಹಾಗಾಗಿ
ನೋಡಿ, ಏನೇನ್ ಆಗ್ತಾ ಇದೆ ಬೆಳವಣಿಗೆ ಅಂತಂತಂದ್ರೆ ಸಹಜವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ದೀಪ, ಇಲ್ಲಿ ಎಲ್ಲಾ ಕಡೆ ಡ್ರೋನ್ ರಾಡಾರ್ ಮೂಲಕ ಶೋಧಕ್ಕೆ ಒತ್ತಾಯ.
ಎಸ್ ಹ್ಮ್
ನಾನು ಅವಾಗ ತಾನೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ. ಯಾಕೆ ಈಗ ಎಲ್ಲೆಲ್ಲಿ ಪಾಯಿಂಟ್ಗಳನ್ನ ಗುರುತು ಮಾಡಿದಾರಲ್ಲ ಅಲ್ಲೆಲ್ಲವೂ ಕೂಡ ಈ ರಾಡಾರ್ ಅನ್ನುವಂಥದ್ದು ಮಿನಿಮಮ್ ಹತ್ತರಿಂದ ಹದಿನೈದು ಅಡಿವರೆಗೂ ಒಂದಿಷ್ಟು ಕೆಳಗಡೆ ಭಾಗದಲ್ಲಿ ಭೂಮಿಯಲ್ಲಿ ಏನಿದೆ ಅನ್ನೋದನ್ನ ಸಿಗ್ನಲ್ ಮೂಲಕ ಕಳಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಹೌದು, ಇಲ್ಲಿ ಅಸ್ಥಿ ಪಂಜರ ಇದೆಯಾ ಅಥವಾ ಇಲ್ವಾ, ಅಥವಾ ಏನಾದ್ರೂ ಬೇರೆ ವಸ್ತುಗಳಿದಾವ, ಪ್ರತಿಯೊಂದು ಕೂಡ ನೋಟ್ ಮಾಡುವ ಮೂಲಕ ಅಲ್ಲಿ ಮೇಲೆ ಸಿಗ್ನಲ್ ಕಳಿಸುತ್ತೆ.
ಹೌದು, ಡಿಟೆಕ್ಟ್ ಮಾಡುತ್ತೆ.
ಆ ಸಿಗ್ನಲ್ ಅಲ್ಲಿ ಕಳಿಸಿದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಅಧಿಕಾರಿಗಳು ಅದನ್ನ ಏನಾಗಿದೆ ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪಾಯಿಂಟ್ ಹಚ್ಕೋತಾರೆ. ನೋಡಿ, ಈಗಾಗಲೇ ಆಗಿದಿರುವಂತಹ ಸ್ಥಳದಲ್ಲೂ ಕೂಡ ಜಿ ಪಿ ಆರ್ ಶೋಧಕ್ಕೆ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದಿಷ್ಟು ಮನವಿ ಕೂಡ ಬರ್ತಾ ಇದೆ ಅಂತೆ. ನೋಡಿ, ಧರ್ಮಸ್ಥಳದ ಅಸ್ಥಿಪಂಜರ ಶೋಧ ಕೇಸ್ಗೆ ಒಂದಿಷ್ಟು ದೊಡ್ಡ ತಿರುವು ಇದು. ಯಾಕಂದ್ರೆ ಮುನ್ನೂರಕ್ಕೂ ಹೆಚ್ಚು ಶವ ಹೂತಿದ್ದೇನೆ ಅಂತ ಹೇಳಿದಾನೆ ಮಾಸ್ಕ್ ಮ್ಯಾನ್.
ಹೌದು
ಒಂದಲ್ಲ ಎರಡಲ್ಲ ರೀ ದೀಪ, ಇಲ್ಲಿ ಮುನ್ನೂರು ಶವಗಳು ಹೂತಿದ್ದೇನೆ ಅಂತಂದ್ರೆ ಸಹಜ ಮಾತಾ ಇದು. ಈ ಮುನ್ನೂರು ಶವಗಳನ್ನ ಎಲ್ಲಿಂದ ಎಷ್ಟು ವರ್ಷಗಳ ಹೂತದ? ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಮುನ್ನೂರು ಶವಗಳನ್ನು ಹೂತಿದ್ದಾನ ಅಲ್ಲಿ.
ಹೌದು
ಅಷ್ಟೊಂದು ಜನ ಸಾವನ್ನಪ್ಪಿದಾರ, ಸಹಜ ಸಾವ ಏನೋ ಏನಾಗಿತ್ತು ಹಾಗಾದ್ರೆ?
ಹೌದು.
ಕೊಲೆ ಆಗಿತ್ತಾ, ಮರ್ಡರ್ ಆಗಿತ್ತಾ, ಅತ್ಯಾಚಾರ ಆಗಿತ್ತಾ, ಏನಾಗಿತ್ತು? ಇಷ್ಟೊಂದು ಶವಗಳ ಹೂಳೋದು ಹೇಗೆ ಸಾಧ್ಯ ಅನ್ನೋದ್ರ ಬಗ್ಗೆ ಕೂಡ ಒಂದು ಆ ಯಾಕಂದ್ರೆ ಇಷ್ಟೊಂದು ಶವಗಳು ಒಮ್ಮೆ ಈಗ ಇಷ್ಟು ವರ್ಷಗಳಲ್ಲಿ ಸಹಜವಾಗಿ ಸಾವುಗಳಾಗುತ್ತೆ, ಪ್ರತಿ ವರ್ಷವೂ ಕೂಡ ನೂರಾರು ಸಾವುಗಳಾಗುತ್ತೆ, ಅದ್ರ ಬರೇ ಕತೆ.
ಹ್ಮ್ ಯಾರಾದ್ರೂ ಸಹಾಯ ಮಾಡಿದ್ರ ಇದಕ್ಕೆ? ಹ್ಮ್
ಬಟ್ ಧರ್ಮಸ್ಥಳ ಪ್ಲೇಸ್ ನಲ್ಲೇ ನಾನೇ ಹೂತಿದ್ದೀನಿ ಅನ್ನುವಂಥದ್ದು ಎಷ್ಟು ಆ, ಈ ಅನಾಮಿಕ ಹೂತಿರುವಂತ ಹಾ ಅಂತಂದ್ರೆ ಕಾನ್ಫಿಡೆನ್ಸ್ ಜೊತೆಗೆ ಏನಾಗಿತ್ತು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ.
ಕಾನ್ಫಿಡೆನ್ಸ್ ಆಗಿ ಹೇಳಿದ್ದಾರೆ. ಹೌದು,
ಮುನ್ನೂರಕ್ಕೂ ಹೆಚ್ಚು ಹಣ ಹೂತಿದ್ದೀನಿ ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾನಲ್ಲ, ಇದೇನಾದ್ರೂ ಅಸ್ಥಿ ಪಂಜರ ಸಿಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಹೊಡೆತ ಬೀಳ್ಬೋದು ಅವನ ಮೇಲೆ.
ಅನಾಮಿಕ ವ್ಯಕ್ತಿನಿಗೆ. ಹೌದು ಹೌದು.
ಹ್ಮ್ ಹೌದಲ್ವಾ?
ಇನ್ನು ಅನಾಮಿಕ ವ್ಯಕ್ತಿನೇ ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳಿ ಎಲ್ಲರೂ ಕೂಡ ಭಾವಿಸ್.
ಹಾ, ಈ ರೀತಿಯಾದಂತ ಮಾತುಗಳು ಕೇಳಿ ಬರುತ್ತೆ ಅವಾಗ, ಏನಾಗ್ಬೋದು ಏನ್ ಕತೆ ಅಂತ. ಎಸ್ ಎನೋ ಬಗ್ಲೆಗುಡ್ಡ ಕಲ್ಲೇರಿಯಲ್ಲಿ ಮತ್ತಷ್ಟು ಪಾಯಿಂಟ್ ಇವೆ, ಮತ್ತಷ್ಟು ಪಾಯಿಂಟ್ಗಳಿದಾವೆ. ರತ್ನಗಿರಿಯಲ್ಲಿಯೂ ಕೂಡ ಮತ್ತಷ್ಟು ಸ್ಥಳಗಳನ್ನ ನಾನು ತೋರಿಸ್ತೀನಿ ಅಂತ ಅನಾಮಿಕ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳಿದ್ದಾನೆ ಈ ದೂರುದಾರ. ಅಗದಿರೋ ಜಾಗದಲ್ಲಿ ಜಿಪಿಆರ್ ಶೋಧಕ್ಕೆ ಒತ್ತಾಯ. ಎಸ್ ಐ ಟಿ ಅಧಿಕಾರಿಗಳು ಎ ಸಿ ವರ್ಗೀಸ್ ಅವರಿಗೆ ಒಂದಿಷ್ಟು ಒತ್ತಾಯವನ್ನ ಮಾಡಿದ್ದಾರೆ. ನೋಡಿ, ಒತ್ತಾಯ ಯಾವ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತಂದ್ರೆ, ಬಗಲೆಗುಡ್ಡ ಕಲ್ಲೇರಿಯಲ್ಲಿ ಮತ್ತಷ್ಟು ಪಾಯಿಂಟ್ ಇವೆ, ಅಲ್ಲಿ ರತ್ನಗಿರಿಯಲ್ಲೂ ಕೂಡ ಮತ್ತಷ್ಟು ಪಾಯಿಂಟ್ಗಳಿದ್ದಾವೆ. ಈ ಬಾಹುಬಲಿ ಬೆಟ್ಟ ಆಗಿರ್ಬೋದು, ರತ್ನಗಿರಿ ಬೆಟ್ಟ ಆಗಿರ್ಬೋದು, ಇನ್ನು ಈ ಬಗಲೆಗುಡ್ಡ ಆಗಿರ್ಬೋದು, ಇವೆಲ್ಲಾ ಸ್ಥಳಗಳಲ್ಲಿ ಇನ್ನೊಂದಿಷ್ಟು ಪಾಯಿಂಟ್ಗಳಿದ್ದಾವೆ. ಈಗೇನು ನೀವು ತೋರಿಸಿರುವಂತ ಈ ಹದಿಮೂರು ಪಾಯಿಂಟ್ಗಳನ್ನ ಬಿಟ್ಬಿಟ್ಟು ಮತ್ತೊಂದಿಷ್ಟು ಪಾಯಿಂಟ್ಗಳು sixteen, seventeen, eighteen, nineteen, twenty ಅಲ್ಲಿವರೆಗೂ ಆಗ್ಬಿಟ್ಟಿದೆ. ಈಗ ಪ್ರಮುಖವಾಗಿ ಗಮನಿಸಬೇಕು ನಾವು. ನೋಡಿ, ಇನ್ನೂ ಕೂಡ ಪಾಯಿಂಟ್ ತೋರಿಸುವಂತ ಲೆಕ್ಕಾಚಾರದಲ್ಲಿದ್ದಾನೆ ಅನಾಮಿಕ. ಇದು ಸಿಕ್ಕಿಲ್ಲ ಅಂದ್ರೆ ಎಲ್ಲಾದ್ರೂ ಒಂದು ಅಸ್ಥಿ ಪಂಜರ ಸಿಕ್ಕರೆ ಸಾಕು ಸ್ವಾಮಿ ನಮಗೆ, ಎಲ್ಲಾದ್ರೂ ಒಂದು ಅಸ್ಥಿ ಪಂಜರ ಸಿಕ್ಕರೆ ಸಾಕು, ಏನೆಲ್ಲ ಬೆಳವಣಿಗೆ ಆಗಬಹುದು, ಏನೇ ಕತೆ ಆಗಬಹುದು, ಆ ಕೇಸ್ಗೆ ಯಾವ ರೀತಿಯಾಗಿ ಟ್ವಿಸ್ಟ್ ಸಿಗಬಹುದು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಬಟ್ ಅನಾಮಿಕ ತೋರಿಸ್ತಾ ಇಲ್ಲ, ಸಿಗ್ತಾ ಇಲ್ಲ ಇಲ್ಲಿ.
ಸಿರಾಜ್ ಆಬ್ವಿಯಸ್ಲಿ ಅವನಿಗೂ ಕೂಡ ಟೆನ್ಷನ್ ಆಗಿರುತ್ತೆ.
ಹಾ, ಏನಪ್ಪಾ ನಾ ತೋರಿಸಿದಂತ ಪ್ಲೇಸ್ ಅಲ್ಲೇ ಸಿಗ್ತಾ ಇಲ್ಲಲ್ಲ, ಏನಾಗ್ಬಿಡ್ತು, ಏನಾದ್ರೂ ಯಾರಾದ್ರೂ ಬಂದ್ಬಿಟ್ಟು ತೆಗೆದೋಗ್ಬಿಟ್ರಾ, ಏನ್ ಕತೆ, ಹೇಳಕ್ಕಿಂತ ಮುಂಚೆನೆ ಯಾರಾದ್ರೂ ಮಾಡ್ಬಿಟ್ರಾ ಅನ್ನುವಂಥ ರೀತಿಯಾದಂತ ಲೆಕ್ಕಾಚಾರ ಒಂದು.
ಹ್ಮ್ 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 ಹೌದು
ಅವನಿಗೂ ಕೂಡ ಒಂದಿಷ್ಟು ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಎಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೋ, ಏನ್ ಕತೆನೋ ಮಾರಾಯ ನನ್ನ ಮೇಲೆ, ಈ ರೀತಿಯಾದಂಥದ್ದು.
ಹೌದು ಹೌದು.
ನೋಡಿ, ಎರಡೆರಡು ಇಟಾಚಿ ಒಂದು ದಿನಕ್ಕೆ ಎಷ್ಟೊಂದು ಅಧಿಕಾರಿಗಳು ಬಂದು ವರ್ಕ್ ಮಾಡ್ತಾ ಇದ್ದಾರೆ, ಇದು ಹೌದು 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 ಹೌದು.
ಯಾಕಂದ್ರೆ ದಿನಕ್ಕೂ ಒಂದೊಂದು ತೋರಿಸ್ತಾ ಹೋಗ್ತಿದ್ದಾನ ಅವನು.
ಸೊ ಹಾಗಾಗಿ ಏನ್ ಏನೆಲ್ಲ ಬೆಳವಣಿಗೆ ಆಗಬಹುದು ಇವತ್ತು ಹದಿಮೂರನೇ ಪಾಯಿಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ದೀಪ, ಏನ್ ಆಗಬಹುದು ಇವತ್ತು, ಯಾವ ರೀತಿಯಾಗಿ ಒಂದಿಷ್ಟು ಶೋಧ ಆಗಬಹುದು ಅಂತ ನಿಮ್ ಪ್ರಕಾರ?
ಹ್ಮ್ ಹ್ಮ್ ಎಸ್, ನೋಡಿ ಸಿರಾಜ್, ಈಗ ಜಿ ಪಿ ಆರ್ ಅನ್ನು ಅಷ್ಟು ಬಾಡಿಗೆ ಕೊಟ್ಟು ತರ್ತಾರೆ, ಅಷ್ಟೆಲ್ಲ ಡಿಟೆಕ್ಟ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ತೋರಿಸ್ಬೇಕಲ್ವಾ ಇದೇನೋ ಇಲ್ವೋ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನೆನ್ನೆ ಕೂಡ ಅದು ಈಗ ಹಸಿದಂತಹ ಪ್ಲೇಸ್ನಲ್ಲಿ ಜಿ ಪಿ ಆರ್ ಅನ್ನ ಬಳಸಿದ್ರೆ ಅದು ಡಿಟೆಕ್ಟ್ ಮಾಡಲ್ಲ ಅಷ್ಟು ಸುಲಭವಾಗಿ.
ಹೌದು, ಅಷ್ಟೊಂದು ಮಾಡಲ್ಲ ಅದು.
ಹಾ ಈಗ ಜಿ ಪಿ ಆರ್ನ ನಿನ್ನೆ ಡಿಟೆಕ್ಟ್ ಮಾಡಿದೆ, ಸೊ ಇಲ್ಲಿ ಏನೋ ಇದೆ, ಅಷ್ಟೆಲ್ಲ ಅಷ್ಟು ಇಪ್ಪತ್ತಡಿ ಆಳ ಅಗದ್ರೂ ಕೂಡ ಒಂದೇ ಒಂದು ಕುರುಹು ಪತ್ತೆ ಆಗಿಲ್ಲ ಅಂತಂದ್ರೆ ನಿಜಕ್ಕೂ ಎಸ್ ಐ ಟಿ ಅಧಿಕಾರಿಗಳಿಗೆ ಆ ದೊಡ್ಡ ಟಾಸ್ಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸಿರಾಜ್.
ಹ್ಮ್ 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 ಹ್ಮ್
ಸೊ ಇವತ್ತು ಕೂಡ ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ಆತ ಏನ್ ಅನಾಮಿಕ ವ್ಯಕ್ತಿ ನೋಡಿ, ಇಲ್ಲಿ ದಿನಕ್ಕೊಂದು ಹೇಳಿಕೆಗಳನ್ನ ಕೊಡ್ತಿದ್ದಾನೆ, ನಾನು ಅಲ್ಲಿ ಹೂತಾಕಿದೀನಿ, ಇಲ್ಲಿ ಹೂತಾಕಿದೀನಿ.
ಎಸ್, ಹೌದು, ದಿನಕ್ಕೊಂದು ಹೇಳಿಕೆ, ದಿನಕ್ಕೊಂದು ಪ್ಲೇಸು.
ಹೌದು, ಈಗ ಮತ್ತೆ ಬಂಗ್ಲಗುಡ್ಡ ಆಗಿರ್ಬೋದು, ರತ್ನಗಿರಿಯಲ್ಲಿ ಮತ್ತಷ್ಟು ನಾನು ಸ್ಥಳವನ್ನ ತೋರಿಸ್ತೀನಿ ಅಂತ ಹೇಳಿ ಮುಂದೆ ಬಂದ್ಬಿಟ್ಟಿದ್ದಾನೆ.
ಹ್ಮ್ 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 ಹೌದು
ಸೊ ಈಗ ಮತ್ತೆ ಅಲ್ಲಿ ಹೋಗ್ತಾರೆ, ಮತ್ತೆ ಜಿ ಪಿ ಆರ್ ಅನ್ನ ಅಳವಡಿಸ್ತಾರೆ, ಅಲ್ಲೂ ಕೂಡ ಏನಾದ್ರೂ ಡಿಟೆಕ್ಟ್ ಆದ್ರೆ ಮತ್ತೆ ಅಲ್ಲೂ ಕೂಡ ಅಗಿಯುವಂತ ಕಾರ್ಯ ಆಗತ್ತೆ.
ಹೌದು. ಈಗ ಮತ್ತೊಂದು ಕಡೆ ಉತ್ತರ ಕಡೆ ಕೈ ಮಾಡಿ ತೋರಿಸಿದ್ದಾನೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಅಲ್ಲ ನೋಡಿ.
ಹ್ಮ್ ಹ್ಮ್ ಹ್ಮ್
ಈಗ ಉತ್ತರ ಆಯ್ತು, ದಕ್ಷಿಣ, ಪಶ್ಚಿಮ, ಪೂರ್ವ ಎಲ್ಲಾ ಕಡೆ ತೋರಿಸ್ಬಿಡ್ತಾನೆ, ಎಲ್ಲಾ ಕಡೆ ಅಗಿರಿ ಅಗಿರಿ ಅಗಿರಿ, ಎಲ್ಲಾ ಕಡೆ ಅಗಿರಿ, ಎಲ್ಲಿ ಸಿಗುತ್ತಲ್ಲ, ಎಲ್ಲಿ ಟೈಮ್ ಸಿಗುತ್ತಲ್ಲ. ಎಸ್ ಐ ಟಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅನಾಮಿಕ ಯಾವ ಪ್ಲೇಸ್ ತೋರಿಸ್ತಾನಲ್ಲ, ಹೌದಾ ಇಲ್ಲಿ ಇಲ್ಲಿ ಅಗಿಬೇಕಾ, ಆಯ್ತು ಅಗಿರಿ, ಹಚ್ಚರಿ ಇಟಾಚಿ, ಹಚ್ಚರಿ ಕಾರ್ಮಿಕರನ್ನ, ಏನ್ ಬೇಕಾದಾಗ್ಲೇ ಏನು, ಯಾಕಂದ್ರೆ ಅಸ್ಥಿ ಪಂಜರ ಸಿಗಬೇಕಾಗಿದೆ ರೀ ಅಲ್ಲಿ.
ಹೌದು,
ಸೊ ಹಾಗಾಗಿ
ಅನಾಮಿಕನ ಹೇಳಿಕೆಯಂತೆ ಪತ್ತೆಯಾಗದ ಅವಶೇಷಗಳು ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಹೇಳಿದ್ರು ಕೂಡ ಒಂದೇ ಒಂದು ಮೂಳೆಗಳು ಪತ್ತೆ ಆಗಿಲ್ಲ. ಸೊ ದೂರುದಾರನ ಪ್ರಾರಂಭಿಕ ಹೇಳಿಕೆಯಲ್ಲಿ ಏನಾದ್ರೂ ಗೊಂದಲವಿದೆಯಾ, ದುರಂತದ ಹೇಳಿಕೆಯಲ್ಲಿ ಗೊಂದಲ ಇದೆಯಾ ಅಂತ ಹೇಳಿ ಪರಿಶೀಲನೆ ಮಾಡ್ಲಾಗ್ತಾ ಇದೆ. ಆತ ತೋರಿಸಿದಂತಹ ಜಾಗಗಳ ಸ್ಥಳ ವಿವರಣೆಯಲ್ಲಿ ಸಮಯ, ದಿನಾಂಕ ಅಂದ್ರೆ ಭಾಗವಹಿಸಿದವರ ಹೆಸರಿನಲ್ಲಿ ಏನಾದ್ರೂ ಗೊಂದಲ ಇದೆಯಾ ಅಂತ ಹೇಳಿ ಆ ಮೊದಲಿಗೆ ಕ್ರಾಸ್ ಚೆಕ್ ಮಾಡ್ತಾರೆ.
ಹೌದು ಚೆಕ್ ಮಾಡ್ತಾ ಇದ್ದಾರೆ. ಹ್ಮ್ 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 ಹ್ಮ್
ಆ ತನಿಖೆಯಲ್ಲಿ ದೊರೆತಂತಹ ತಾಂತ್ರಿಕ ಮಾಹಿತಿ ಮತ್ತಷ್ಟು ದಾಖಲೆಗಳನ್ನ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ಆತನ ಮೌಖಿಕ ಹೇಳಿಕೆ ನಡುವೆ ಹೊಂದಾಣಿಕೆ ಮಾಡಲಾಗುತ್ತೆ, ಮ್ಯಾಚ್ ಮಾಡ್ತಾರೆ. ಇಲ್ದಿದ್ರೆ ಅರ್ಜಿ ನಿಖರ ಮಾಹಿತಿಯನ್ನ ಪಡೆಯಲು ಮಂಪರು ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಈ ಒಂದು ಪ್ರಕರಣದಲ್ಲಿ.
ಒಂದಿಷ್ಟು ಮಂಪರು ಪರೀಕ್ಷೆ. Yes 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 Deepa, ಇಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ದೂರುದಾರನ ಪ್ರಾರಂಭಿಕ ಹೇಳಿಕೆಯಲ್ಲಿ ಒಂದಿಷ್ಟು ಗೊಂದಲ ಇದೆಯಾ ಅಂತ.
ಯಾಕಂದ್ರೆ ಎಸ್ ಹಾ ಹಾ
ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಇವನು ಯಾವಾಗ ಬಂದು ದೂರು ಕೊಡ್ತಾನಲ್ಲ, ಆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಹೌದು ನಿಜಕ್ಕೂ ಕೂಡ ಈ ರೀತಿ ಆಗಿದೆಯಾ, ಯಾಕಂದ್ರೆ ಅಲ್ಲಿಂದ ದೂರುಗಳು ಬಹಳಷ್ಟು ಬರುತ್ತೆ, ಸರ್ಕಾರದ ಮೇಲೂ ಕೂಡ ಒತ್ತಡ ಆಗುತ್ತೆ, ಎಸ್ ಐ ಟಿ ರಚನೆ ಮಾಡಲೇಬೇಕು ಈ ಪ್ರಕರಣದಲ್ಲಿ ಅಂದ್ರೂ ಎಸ್ ಐ ಟಿ ರಚನೆ ಮಾಡ್ಲಿಲ್ಲ ಅಂತಂದ್ರೆ ನಿಜಕ್ಕೂ ಕೂಡ ನ್ಯಾಯ ಸಿಗಲ್ಲ ಅನ್ನುವಂಥದ್ದು.
ಹೌದು
ಅದಕ್ಕೆ ಯಾಕಂದ್ರೆ ಎಸ್ ಐ ಟಿ ಅನ್ನ ಅದಂದ್ರೆ ಅದ್ರ ಮೇಲೆ ಒಂದು ನಂಬಿಕೆ ಇದೆ, ಆ ಕಾನ್ಫಿಡೆನ್ಸ್ ಇದೆ ಎಸ್ ಐ ಟಿ ಮೇಲೆ. ಆವಾಗ ಏನ್ ಮಾಡ್ತಾನೆ, ಈ ಬುರುಡೆ ತಂದು ಕೊಟ್ಬಿಡ್ತಾನೆ.
ಹ್ಮ್ ಹೌದು
ಯಾರು? ಈ ಅನಾಮಿಕ. ಅವಾಗ ಎಸ್ ಐ ಟಿ ಅಧಿಕಾರಿಗಳು ಎರಡು ದಿನ ವಿಚಾರಣೆ ಮಾಡ್ತಾರೆ, ನಿಜವಾಗ್ಲೂ ಇದೆಯಾ, ನಿಜವಾಗ್ಲೂ ನೀನೇ ಹೂತಿದೀಯಾ, ಏನ್ ಕತೆ ಆಗಿದೆ, ಏನೆಲ್ಲ ಬೆಳವಣಿಗೆ ಆಗಿದೆ, ಯಾಕಾಯ್ತು, ಹೇಗಾಯ್ತು, ಯಾರು ತಂದು ಕೊಟ್ರು, ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಎರಡು ದಿನ ಪ್ರಶ್ನೆಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಎರಡು ಪ್ರಶ್ನೆಗಳನ್ನ ಎರಡು ದಿನಗಳು ಪ್ರಶ್ನೆಗಳು ಮಾಡಿದಂತ ಸಂದರ್ಭದಲ್ಲಿ ಅವನ ಹೇಳಿಕೆಯಲ್ಲೂ ಕೂಡ ಈಗ ಗೊಂದಲ ಇದೆಯಾ ಅನ್ನುವಂಥದ್ದು.
ಬಹಳ ನಾವು ಗಮನಿಸಬೇಕಾಗಿರುವಂತದ್ದು ನೋಡಿ, ಗೊಂದಲ ಇದೆಯಾ ಅನ್ನುವಂಥದ್ದು ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅನಾಮಿಕರ ಮೇಲೆ ಒಂದಿಷ್ಟು ನಂಬಿಕೆ ಹೋಗುವಂತ ಕೆಲಸಗಳು ಆಗ್ತಾ ಇದೆ. ಯಾಕಂದ್ರೆ ಭೀಮನನ್ನ ಬಹಳಷ್ಟು ಜನ ನಂಬಿದ್ದಾರೆ.
ಹೌದು
ಹೌದು, ನ್ಯಾಯಕ್ಕಾಗಿ ನ್ಯಾಯ ಸಿಗುವವರೆಗೂ ಕೂಡ ಹೋರಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಆ ಭರವಸೆಯಲ್ಲಿ, ಅಂದರೆ ಪಾಪ ಪ್ರಜ್ಞೆಯಿಂದ ನಾನು ಬಂದ್ಬಿಟ್ಟಿದ್ದೀನಿ ಅನ್ನುವಂಥ ಮಾತುಗಳನ್ನ ಆಡ್ದ ಭೀಮ.
ಹ್ಮ್
ನೋಡಿ, ಬಂದ ನಂತರ ಇದೀಗ ತೋರಿಸಿರುವಂತ ಪ್ಲೇಸ್ಗಳಲ್ಲಿ ಎಲ್ ಆ ಅಸ್ಥಿ ಪಂಜರ ಸಿಗ್ತಾ ಇಲ್ಲ.
ಅಟ್ಲೀಸ್ಟ್ ಒಂದಾದ್ರೂ ಅಸ್ಥಿ ಪಂಜರ ಸಿಗ್ಬೇಕಲ್ವಾ? ಹ್ಮ್
ಅಟ್ಲೀಸ್ಟ್ ಒಂದಿಷ್ಟು ಮೂಳೆಗಳಾದ್ರೂ ಸಿಗಬಹುದಾಗಿತ್ತು.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಹೂಳಿರುವಂತ ಒಂದಾದ್ರೂ ಅಸ್ಥಿ ಪಂಜರ ಸಿಕ್ಕಿದ್ರೆ ಇಲ್ಲಿವರೆಗೆ ಹ್ಮ್ ಇಲ್ಲಿವರೆಗೆ ಒಂದು ನಂಬಿಕೆ ಬರ್ಬೋದಾಗಿತ್ತು ದೀಪ ಇಲ್ಲಿ.
ಒಂದೇ ಒಂದ್ ಮೂಳೆ ಸಿಕ್ ಹ್ಮ್ ಸಿಕ್ಕಿದ್ರೆ ಅಟ್ಲೀಸ್ಟ್. ಹೌದು,
ಆದ್ರೆ ಆ ಯಾವುದೇ ಕೆಲಸ ಆಗ್ತಾ ಇಲ್ಲ ಇಲ್ಲಿ, ಯಾವುದೇ ರೀತಿ ಕೆಲಸ ಆಗ್ತಾ ಇಲ್ಲ ದೀಪ.
ಎಸ್ I T ಅಧಿಕಾರಿಗಳಿಗೆ ಡೌಟ್ ಬರ್ತಾ ಇದೆ ಅನಾಮಿಕ ವ್ಯಕ್ತಿ ಮೇಲೆ.
ಹ್ಮ್ ಹ್ಮ್ ಹ್ಮ್.